ನಮ್ಮಲ್ಲಿ ಸಿಗುವಂತಹ ತರಕಾರಿ ಆಗಿರ್ಬೋದು, ಹಣ್ಣು ಆಗಿರ್ಬೋದು, ಅಥವಾ ದಿನಸಿ ಕಾಳು ಅಥವಾ ಅಕ್ಕಿಗಳು, ಹಿಟ್ಟು ಯಾವುದೇ ರೀತಿ ಇದ್ರೂ ಕೂಡ ಎಲ್ಲದರಲ್ಲೂ ಕೂಡ ಔಷಧೀಯ ಗುಣಗಳು ಇದ್ದೇ ಇರುತ್ತೆ. ಯಾವುದಕ್ಕೆ ಯಾವುದು ಬಳಸಬೇಕು ಅಂತ ಗೊತ್ತಿರಬೇಕು ಅಷ್ಟೇ. ಅಷ್ಟೇ ಯಾಕೆ ನಮ್ಮಲ್ಲಿರುವಂತಹ ಮಣ್ಣಲ್ಲೂ ಸಹ ಔಷಧೀಯ ಗುಣಗಳು ಇದ್ದೇ ಇದೆ. ನಮ್ಮ ತ್ವಚೆಯ ಆರೈಕೆಯನ್ನ ಹೇಗೆ ಮಾಡ್ಕೋತೀವಿ ಅಥವಾ ನಮ್ಮ ಕೂದಲಿನ ಆರೈಕೆ ಹೇಗೆ ಮಾಡ್ಕೋತೀವಿ, ಹಾಗೆ ನಮ್ಮ ದೇಹದ ಆರೋಗ್ಯನೂ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ Body Scrub ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ನಮ್ಮ Body Scrub ಸ್ಕಿನ್ ಮೇಲಿನ ಡೆಡ್ ಸ್ಕೇಲ್ಸ್ ಸೆಲ್ಸ್ಗಳನ್ನೆಲ್ಲ ತೆಗೆದು ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಸ್ಕ್ರಬ್ ಮಾಡೋದ್ರಿಂದ ಯಾವುದೇ ರೀತಿಯ ಕಲೆಗಳಾಗಿರ್ಬೋದು, ಡೆಡ್ ಸ್ಕಿನ್ಸ್ಗಳಾಗಿರ್ಬೋದು ಆ್ಯಂಡ್ ಪಿಂಪಲ್ಸ್ ಆಗಿರ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇದ್ರೂ ಕೂಡ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡೋದಕ್ಕೆ. ಇದಕ್ಕೆ ಅಂತ ನೀವು ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋದು ಬೇಕಾಗಿಲ್ಲ. ನಾನಿವತ್ತು ತೋರಿಸುವಂಥ ರೆಮಿಡಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡೋದ್ರಿಂದ ನ್ಯಾಚುರಲ್ ಆದ ಗ್ಲೋ ನಿಮ್ಮ ಬಾಡಿ ಅಷ್ಟೇ ಅಲ್ಲ, ನಿಮ್ಮ ಫೇಸ್ ಆಗಿರ್ಬೋದು, ನಿಮ್ಮ ಕಂಪ್ಲೀಟ್ ಬಾಡಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಹೋಮ್ ರೆಮಿಡಿಗೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ಈ Body Scrub ಹೋಮ್ ರೆಮಿಡಿಯಲ್ಲಿ ನಾನು ಮೊದಲನೆಯದಾಗಿ ಬಳಸ್ತಾ ಇರೋದು ಟೊಮ್ಯಾಟೊ. ಟೊಮ್ಯಾಟೊ ಒಂದಿದ್ರೆ ಸಾಕು, ನೀವು ಪಾರ್ಲರ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. Because ಎಲ್ಲ ಕೆಲಸವನ್ನು ಒಂದು ಟೊಮ್ಯಾಟೊನೇ ಮಾಡಿ ಹಾಕುತ್ತೆ. ಸೊ ಅರ್ಧ ಟೊಮ್ಯಾಟೊ ಇದ್ರೆ ಸಾಕು. ಸೊ ಟೊಮ್ಯಾಟೊ ಅಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರೋದ್ರಿಂದ ನ್ಯಾಚುರಲ್ ಆಗಿ ಸನ್ ಟ್ಯಾನ್ ಅನ್ನು ತೆಗೆದಾಕುತ್ತೆ. ಸನ್ ಟ್ಯಾನ್ ಅನ್ನೋದು ಇವಾಗ ನಿಮ್ಮ ಮಕ್ಕಳಲ್ಲೂ ಸಹ ಆಗಿರ್ಬೋದು, ಅವ್ರು ಸ್ವಿಮ್ಮಿಂಗ್ ಮಾಡಿ ಬಂದು ಸನ್ ಟ್ಯಾನ್ ಆಗಿರುತ್ತೆ, ಅಥವಾ ಬೀಚಲ್ಲಿ ಆಡಿ ಬಂದಾಗಿರ್ಬೋದು, ಅಥವಾ ಸ್ಪೋರ್ಟ್ಸ್ ಆಡಿ ಬಂದು ಕಂಪ್ಲೀಟ್ ಆಗಿ ಬಾಡಿ ಟ್ಯಾನ್ ಆಗಿರುತ್ತೆ ಅಥವಾ ಫೇಸ್ ಟ್ಯಾನ್ ಆಗಿರುತ್ತೆ. ಇದನ್ನ ಈ ಟ್ಯಾನ್ ಆಗುತ್ತೆ ಅಂತ ನೀವು ಆಕ್ಟಿವಿಟೀಸ್ ಮಾಡೋದನ್ನ ನಿಲ್ಸೋದಕ್ಕೆ ಸಾಧ್ಯ ಇಲ್ಲ. ಸೊ ಅದರ ಬದಲು ನೀವು ಇಂಥ ಸಿಂಪಲ್ ಆದ ರೆಮಿಡಿಯನ್ನ ಟ್ರೈ ಮಾಡ್ಬೋದು. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಶುಗರ್, ಅಂದ್ರೆ ಸಕ್ಕರೆ. ಸಕ್ಕರೆಯಲ್ಲಿ ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಇದು ನಿಮ್ಮ ಸ್ಕಿನ್ ಸ್ಯಾಗ್ ಆಗ್ತಾ ಇದ್ರೆ ಅಥವಾ ಫೇಸ್ ಅಷ್ಟೇ ಅಲ್ಲ, ಬ ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಯಾವುದೇ ಸ್ಕಿನ್ನು ನಿಮ್ಮ ಲೂಸ್ ಆಗ್ತಾ ಇದೆ, ತುಂಬ ಸ್ಯಾಗ್ ಆಗ್ತಾ ಇದೆ ಅಂದರೆ ಅದನ್ನ ಟೈಟ್ ಮಾಡೋದಕ್ಕೆ ಸಕ್ಕರೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಇನ್ಸ್ಟೆಂಟ್ ಕಾಫಿ ಪೌಡರ್. ನಾವು ನಮ್ಮ ತ್ವಚೆ ಮೇಲೆ ಅಥವಾ ಯಾವುದೇ ಪ್ಯಾಕ್ಗೆ, ಫ್ರೂಟ್ ಪ್ಯಾಕ್ ಆಗಿರ್ಬೋದು, ಯಾವುದೇ ರೀತಿಯ ಪ್ಯಾಕ್ಗೆ ಬಳಸ್ತಾ ಇದೀವಿ ಅಂದ್ರೆ ಇನ್ಸ್ಟೆಂಟ್ ಕಾಫಿ ಪೌಡರೇ ಆಗಿರಬೇಕು. ಸೊ ಇನ್ಸ್ಟೆಂಟ್ ಕಾಫಿ ಪೌಡರಲ್ಲಿ ಕೆಫೈನ್ ಹೆಚ್ಚಾಗಿರೋದ್ರಿಂದ ಇದು ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂಡ್ ನ್ಯಾಚುರಲ್ ಆದ ಕೊಲಾಜಿನ್ ಅನ್ನ ಜನರೇಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಫೈನಲ್ ಆಗಿ ನಾವು ಬಳಸ್ತಾ ಇರೋದು ಜೇನುತುಪ್ಪ. ಜೇನುತುಪ್ಪ ಈ ಹೋಮ್ ರೆಮಿಡಿಯ ಹೀರೋ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಇದು ಮಾಡೋದು ಕಂಪ್ಲೀಟ್ ಆಗಿ ಮ್ಯಾಜಿಕ್ ಅಂತಾನೆ ಹೇಳ್ಬೋದು. ಇನ್ಸ್ಟೆಂಟ್ ಆದ ಗ್ಲೋ ಕೊಡುತ್ತೆ. ನೀವು ಯಾವುದೇ ಪಾರ್ಲರ್ಗೆ ಹೋದ್ರು ಅಥವಾ ಯಾವುದೇ ಮೇಕಪ್ ಮಾಡ್ಕೊಂಡ್ರು ಸಹ ಸಿಗೋದಿಲ್ಲ ಅಂತ ಗ್ಲೋ ಅನ್ನ ಜೇನುತುಪ್ಪ ಕೊಡುತ್ತೆ. ಸೊ ಈ ಟೊಮ್ಯಾಟೊ, ಶುಗರ್, ಕಾಫಿ ಪೌಡರ್, ಜೇನುತುಪ್ಪ ಇಷ್ಟನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ Body Scrub ಅನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಫಸ್ಟಿಗೆ ನಾವು ಅರ್ಧ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಟೊಮ್ಯಾಟೊನ ತೆಗೆದುಕೊಳ್ಳೋಣ. ಸೊ ನಾನು ಬರೀ ಅರ್ಧ ಟೊಮೆಟೊಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ಇಡೀ ಬಾಡಿಗೆ ನೀವು one or one and half tomato ಬೇಕಾಗುತ್ತೆ, ಅಥವಾ ಇದೇ ನಿಮ್ಗೆ ಸಾಕಾಗುತ್ತೆ ಅಂದರೆ ಅದನ್ನೇ ಮಾಡ್ಕೋಬೋದು. ಈ ಟೊಮೆಟೊ ಮೇಲೆ ಸುಮ್ಮನೆ ರಫ್ ಆಗಿ ನೀವು ಈ ಥರ ಕಟ್ಟನ್ನು ಕೊಡಿ. ಸ್ಪೂನ್ ಸಹಾಯ ಆಗಿರ್ಬೋದು ಅಥವಾ ಚಾಕುವಿನ ಸಹಾಯದಿಂದ ಈ ಥರ ಸುಮ್ಮನೆ ಅಲ್ಲಿ ನಾವೇನೆಲ್ಲ ಇಂಗ್ರೀಡಿಯೆಂಟ್ಸ್ ಇದ್ರ ಮೇಲೆ ಹಾಕ್ತೀವಿ ಅದು ಹೋಗೋದಕ್ಕೆ ಜಾಗ ಆಗಿರ್ಬೇಕಷ್ಟೇ. ಆ್ಯಂಡ್ ಅದನ್ನು ತೆಗಿಯೋ ಅವಶ್ಯಕತೆ ಇಲ್ಲ, ಅದು ಹಾಗೆ ಒಳಗಿರಲಿ. ಜಸ್ಟ್ ಹೀಗೆ ರಫ್ ಆಗಿ ಕಟ್ಟನ್ನು ಕೊಡಿ. ಅದರ ಮೇಲೆ ನೀವು ಶುಗರನ್ನು ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಈಗ ಸೊ ಶುಗರ್ ಆದಮೇಲೆ ಈಗ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ. ಸೊ ಈ ಮೂರು ಹಾಕಾದ್ಮೇಲೆ ಫೈನಲ್ ಆಗಿ ಜೇನುತುಪ್ಪನ ನಾವು ಒಂದು ಕಾಲು ಚಮಚದಷ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಸೊ ಈ ನಾಲ್ಕು ಇಂಗ್ರೀಡಿಯೆಂಟ್ ಈ ಟೊಮೆಟೊ ಮೇಲೆ ಹಾಕಿ ಆಯಿತು. ಈಗ ಈ Body Scrub ರೆಡಿ ಆಗಿದೆ. ಇದನ್ನು ಯಾವುದೇ ರೀತಿಯ ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಈ ರೀತಿ ಇದನ್ನು ತಗೊಂಡು ನೀವು ಈ ಥರ ಹಿಂಗೆ ಕಂಪ್ಲೀಟ್ Body Scrub ಮಾಡ್ಬೋದು. ನಿಮ್ಮ ಕತ್ತಿನ ಭಾಗ ಆಗಿರ್ಬೋದು, ಎಲ್ಬೋ ಆಗಿರ್ಬೋದು, ನೀ ಆಗಿರ್ಬೋದು, ಎಲ್ಲ ಕಪ್ಪಾಗಿರೋದು ಸಾಮಾನ್ಯವಾಗಿರುತ್ತೆ. ಸೊ ಆ ಕಂಪ್ಲೀಟಾಗಿ ಆ ಬ್ಲ್ಯಾಕ್ನೆಸ್ ಹೋಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೀವು ಕಂಪ್ಲೀಟಾಗಿ ಒಂದು fifteen to twenty minutes complete body full scrub ಮಾಡಬೇಕಿದ್ರನ್ನ. ಇದನ್ನು ಸ್ಕ್ರಬ್ ಮಾಡೋದ್ರಿಂದ ನಾನು ಆಗಲೇ ಹೇಳಿದೆ, ಡೆಡ್ ಸ್ಕಿನ್ಸ್ಗಳನ್ನು ತೆಗೆದಾಕುತ್ತೆ, ಗ್ಲೋವನ್ನು ಕೊಡುತ್ತೆ, ಆ್ಯಂಡ್ ಬ್ಲ್ಯಾಕ್ ಹೆಡ್ಸ್ ಇದ್ದರೆ ಅದನ್ನು ರಿಮೂವ್ ಮಾಡುತ್ತೆ, ರಿಂಕಲ್ಸ್ಗಳಿದ್ರೆ ಅದನ್ನು ರಿಮೂವ್ ಮಾಡುತ್ತೆ, ಸ್ಕಿನ್ನನ್ನು ಟೈಟ್ ಮಾಡುತ್ತೆ. ಪೋರ್ಸ್ಗಳೇನಿದೆ ನಮ್ಮ ಫೇಸ್, ಇದನ್ನ ಫೇಸು ಕೂಡ ಸ್ಕ್ರಬ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಕಂಪ್ಲೀಟ್ ಓವರ್ ಆಲ್ ಬಾಡಿ ಏನಿದೆ ಕಂಪ್ಲೀಟ್ ಸ್ಕ್ರಬ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೀವು ಸಹ ಸಿಂಪಲ್ ಆದ ಈ ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಸಿಗುವ, ಅದು ನಮ್ಮ ಅಡುಗೆ ಮನೆಯಲ್ಲಿ ನಾರ್ಮಲ್ ಆಗಿ ಈ ಐಟಮ್ಸ್ಗಳು ಇದ್ದೇ ಇರುತ್ತೆ. ಕಾಫಿ ಮಾಡೋದಕ್ಕೆ, ಟೀ ಮಾಡೋದಕ್ಕೆ ಅಥವಾ ಟೊಮೆಟೊ ಎಲ್ಲ ಎಲ್ಲ ನಮ್ಮ ಆಹಾರದಲ್ಲಿ ಬೇಕೇ ಬೇಕು. ಸೊ ಇದನ್ನ ಯೂಸ್ ಮಾಡಿಕೊಂಡು ನಾವು ಬಾಡಿ ಸ್ಕ್ರಬ್ಬನ್ನು ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದು ಅರ್ಧ ಗಂಟೆ ನಿಮಗೋಸ್ಕರ ನೀವು ಯಾವುದಾದ್ರೂ ನಿಮ್ಗೆ ರಜೆ ದಿನಗಳಲ್ಲಿ ಸ್ಪೆಂಡ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ಆಗಿ ಸನ್ ಟ್ಯಾನ್ ಆಗಿದ್ರೆ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತಷ್ಟು ಹೋಮ್ ರೆಮಿಡಿ ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV, ಉತ್ತಮ ಜೀವನ ಶೈಲಿಗಾಗಿ.